ಶಾಲೆಯ ದೈಹಿಕ ಶಿಕ್ಷಕರು ಹಾಗೂ ಈ ಒಂದು ಕ್ರೀಡಾಕೂಟದ ಕಾರ್ಯದರ್ಶಿಗಳು. ಈ ಒಂದು ನಮ್ಮ ಪ್ರತಿ ವರ್ಷ ಕುರುಗೋಡಿನಲ್ಲಿ ಈ ಒಂದು ವಲಯಮಟ್ಟ ಕ್ರೀಡಾಕೂಟ ನಡೀತಿದ್ವು ಕೆಲ ಸುಮಾರು ಮೂವತ್ತು ವರ್ಷಗಳಿಂದ. ಆದ್ರೆ ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಯರಂಗಲಿ ಗ್ರಾಮಕ್ಕೆ ಈ ಒಂದು ಈ ಕ್ರೀಡಾಕೂಟ ಆಯೋಜನೆ ಸಂಘಟನೆ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಸಿಕ್ಕಿತ್ತು, ಬಹಳ ಖುಷಿ ಆಯ್ತು. ಹಾಗಾಗಿ ನಮ್ಮ ಊರಿನ ಗ್ರಾಮಸ್ಥರ ಮತ್ತು ಹಳೆ ವಿದ್ಯಾರ್ಥಿಗಳ ಎಲ್ಲ ಮುಖಂಡರ ಜೊತೆ ಸಮ ಸಮಗೂಡಿ ಎಲ್ಲ ಆಲೋಚ ಆಲೋಚನೆ ಮಾಡಿ ಈ ಕ್ರೀಡಾಕೂಟವನ್ನ ಯಶಸ್ವಿಗೊಳಿಸ್ಲಿಕ್ಕೆ ಎಲ್ಲ ಊರಿನ ಎಲ್ಲಾ ಗ್ರಾಮಸ್ಥರು ನಮಗೆ ಸಹಕಾರ ನೀಡಿದ್ರು. ಅವರಿಗೆ ನಮ್ಮ ಕ್ರೀಡಾ ಸಂಘ- ಸಂಘಟನೆ ಪರವಾಗಿ ಹೃತ್ಪೂರ್ವಕದ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೀನಿ ಸರ್. ಹಾಗೆ ಈ ಕ್ರೀಡಾಕೂಟ ಎರಡು ದಿನಗಳ ಕಾಲ ಯಶಸ್ವಿಯಾಗಿ ಜರುಗಿ ಈ ಒಂದು ವಲಯದಲ್ಲಿ ಭಾಗವಹಿಸ್ತಕ್ಕಂಥ ಮಕ್ಕಳು ಮುಂದೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸಹ ಭಾಗವಹಿಸಲಿ ಅಂತ ಆಶಿಸ್ತೀನಿ.
ಮಕ್ಕಳನ್ನ ಎರಡು ದಿವಸಗಳ ನಂತರ ನಿಮ್ಮ ಶಾಲೆಗೆ ಕರ್ಕೊಂಡು ಹೋಗ್ಬೇಕಂತಕ್ಕಂಥ ಮಾತಿನೊಂದಿಗೆ ನಿಮ್ಮೆಲ್ಲರಿಗೂ ಶುಭ ಹಾರೈಸಿ, ದೈಹಿಕ ಶಿಕ್ಷಣ ಶಿಕ್ಷಕರಿಗೂ ಮತ್ತೊಮ್ಮೆ ನಾನು ವಿನಂತಿ ಮಾಡುತ್ತಾ, ಚೆನ್ನಾಗಿ ಒಂದು ವ್ಯವಸ್ಥೆಯನ್ನು ಮಾಡಿದ್ರು ವೀರಂಗೌಡರವರು, ಪದ್ಮರೆಡ್ಡಿ ಮೇಡಮ್ನವರು, ಅವರಿಗೆ ನಾನು ಅಭಿನಂದನೆಗಳನ್ನು ಸಂದರ್ಭದಲ್ಲಿ ಸಲ್ಲಿಸಿ, ಊರಿನವರಿಗೆ ಸಲ್ಲಿಸಿ ಮತ್ತು ಆಯೋಜಕರು, ಯರಂಗಳಿ ಶಾಲೆ ಆಯೋಜಕರಿಗೆ ಬಹಳ ಮತ್ತೊಮ್ಮೆ ನಾನು ವಿಶೇಷವಾಗಿ.
ಪ್ರಸ್ತಾವನೆ ಮಾಡಿದ್ರು. ಈ ತರ ನಾವು ಕುರುಗೋಡು ವಲಯದಿಂದ ನಾವು ಇಲ್ಲಿ ಯರಂಗಲಿನಲ್ಲಿ ವಲಯ ಮಟ್ಟದ ಕ್ರೀಡಾಕೂಟಗಳನ್ನ ಆಯೋಜನೆ ಮಾಡಿಸ್ಬೇಕಂತ ಹೇಳಿ ಕೇಳಿದಾಗ ನಮಗೆ ಬಹಳ ಖುಷಿ ಅನಿಸ್ತು. ಯಾಕಂದ್ರೆ ನಮ್ಮ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಅವ್ರು ಕೂಡ ಅದೇ ತರ ಸಪೋರ್ಟ್ ಮಾಡಿ ಗ್ರೌಂಡ್ ನೆಲ್ಲ ನಮಗೆ ನಾವು ವ್ಯವಸ್ಥೆ ಮಾಡ್ಕೊಡ್ತೀವಿ ಅಂತಂದು ಹೇಳಿದಾಗ ನಮಗೂ ತುಂಬಾ ಖುಷಿ ಆಯ್ತು.
ಆರ್ನೂರು ಮೀಟರ್ ಭಾಗವಹಿಸುವಂತಹ ಕ್ರೀಡಾಪಟುಗಳು ಇಲ್ಲಿ ವೇದಿಕೆ ಮುಂಭಾಗಕ್ಕೆ ಬಂದು ಎಂಟ್ರಿ ಮಾಡ್ಕೋಬೇಕು.
ಆ ವಲಯ ಮಟ್ಟದಿಂದ ಮುಂದೆ ವಲಯ ಮಟ್ಟದಿಂದ ತಾಲೂಕು ಮಟ್ಟ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಇಲ್ಲಿ ಬರ್ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಕ್ರೀಡಾಪಟುಗಳು ಒಂದೊಂದು ಕ್ರೀಡೆಗಳಲ್ಲಿ ಅವರು ಆಯ್ಕೆ ಮಾಡಿಕೊಂಡು ಅಲ್ಲಿವರೆಗೆ ಹೋಗಿ ನಮ್ಮ ಊರಿಗೆ ಒಂದು ಮೆರುಗು ತರಬೇಕಂತಂದೇಳಿ ತಮ್ಮೆಲ್ಲ ಆ, ಮಾಧ್ಯಮದ ಮಿತ್ರರ ಜೊತೆಗೆ ನಾವು.
ಆರ್ನೂರು ಮೀಟರ್.
ನಿಮ್ಮ ಹೆಸರು?
ನನ್ನ ಹೆಸರು ಮಹೇಶ್ ಗೌಡ ಅಂತಂದೇಳಿ, ಯರಂಗಲಿ ಗ್ರಾಮಸ್ಥರು. ನಾವು ಶಿಕ್ಷಣ ಪ್ರಿಯರು ಹಾಗೂ ಸ್ಪೋರ್ಟ್ಸ್ ನಲ್ಲಿ ಕೂಡ ಇದು ನಾವು ಮುಂಚೆಯಿಂದ ಕೂಡ. ಹಂಗಾಗಿ ನಮಗೆ ಇದ್ರ ಬಗ್ಗೆ ಇಂಟ್ರೆಸ್ಟ್ ಜಾಸ್ತಿ.
Okay, thank you.
ಅಂತೇಳಿ ಶಿಕ್ಷಕರ ಸಂಘದ ಗೌರವಾಧ್ಯಕ್ಷರು ನಾವು. ಇಲ್ಲಿವರೆಗೆ ಕುರುಗೋಡು ತಾಲೂಕಿನಲ್ಲಿ ನನಗೆ ಗೊತ್ತಿದ್ದಂಗೆ ಸುಮಾರು ಮೂವತ್ತು ವರ್ಷಗಳಿಂದ ಕೇವಲ ತಾಲೂಕು ಮಟ್ಟದಲ್ಲಿ ಅದು ವಲಯ ಮಟ್ಟ ನಡೀತಾ ಇತ್ತು. ಅದನ್ನು ಎಲ್ಲ ಪದಾಧಿಕಾರಿಗಳು ಮತ್ತು ಯುವಕರ ಯುವ ದೃಷ್ಟಿಯನ್ನು ಮುಂದೆ ಇಟ್ಟುಕೊಂಡು ಇವತ್ತು ಯರಂಗಲಿ ಗ್ರಾಮದಲ್ಲಿ ಯಾಕೆ ಮಾಡ್ತಾ ಇದೀವಿ ಅಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ಕ್ರೀಡಾಪಟುವಿಗೆ ಹೆಚ್ಚಿನ ಪ್ರೋತ್ಸಾಹವನ್ನು ಸರ್ಕಾರ ಕೊಡ್ತಾ ಇದೆ. ನಾವು ಸಹ ಮಕ್ಕಳಿಗೆ ಕೊಟ್ಟು ಈ ಯರಂಗಲಿ ಗ್ರಾಮದಲ್ಲಿ ಮಾಡಬೇಕಂತ ಉದ್ದೇಶದಿಂದ ಇಲ್ಲಿ ಮಾಡಿದ್ದೀವಿ ಸರ್. ಇದಕ್ಕೆಲ್ಲವನ್ನು ಇವತ್ತು ಕಬಡ್ಡಿ ಆಗ್ಬೋದು, ಖೋಖೋ ಆಗ್ಬೋದು, ರನ್ನಿಂಗ್ ಆಗ್ಬೋದು, ಎಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಇಲ್ಲಿ ಒಂದು ಅನುಕೂಲವಾಗಿರ್ತಕ್ಕಂಥ ಸ್ಥಳ ಆಗಿದೆ. ಅದಕ್ಕಾಗಿ ಇಲ್ಲಿ ಮಾಡಿರ್ತಕ್ಕಂಥ ವ್ಯವಸ್ಥಾಪಕರೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಸಂಘದ ಪರವಾಗಿ ನಮ್ಮ ಶಿಕ್ಷಣ ಇಲಾಖೆ ಸಹ ನಾನು ಧನ್ಯವಾದ ತಿಳಿಸ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಿಮ್ಮ ಹೆಸರು ಹೇಳಿ.
ಸರ್ ನಮಸ್ಕಾರ ಸರ್, ನನ್ನ ಹೆಸರು ಗುಂಡಪ್ಪನ ನಾಗರಾಜ್ ಅಂತೇಳಿ, ಕುರುಗೋಡು ತಾಲೂಕು ಸರ್ಕಾರಿ ನೌಕರ ಸಂಘ ಅಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಆ, ಸರ್, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಈ ವರ್ಷ ಒಂದು ಇತಿಹಾಸದ ದಿನ ಸರ್ ಇವತ್ತು ಯರಂಗಲಿ ಗ್ರಾಮದಲ್ಲಿ. ಯಾಕಂದರೆ ಸುಮಾರು ವರ್ಷಗಳಿಂದ ಕುರುಗೋಡು ತಾಲೂಕಲ್ಲೇ ಎಲ್ಲ ಆಟ ಆಟಗಳು ನಡೀತಾ ಇದ್ವು. ಆದರೆ ಈ ಸರಿ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರು ಮತ್ತು ನಮ್ಮ ತಾಲೂಕು ಸಂಘದ ಎಲ್ಲ ಪದಾಧಿಕಾರಿಗಳು, ನೌಕರ ಸಂಘದ ಪದಾಧಿಕಾರಿಗಳು ಸೇರಿಕೊಂಡು ಆ, ಈ ಒಂದು ಶಾಲೆ ಆ, ಮುಖ್ಯೋಪಾಧ್ಯಾಯರಾದ ಏಕಾಂತಪ್ಪನವರು ಮತ್ತು ಪಿ ಟೀಚರ್ ಆಗಿರ್ತಕ್ಕಂಥ ಕೊಟ್ರಪ್ಪನವರು, ಕೊಟ್ರಪ್ಪ ಸರ್ ಅವರು ಅವರ ಒಂದು ನೇತೃತ್ವದಲ್ಲಿ ಇವತ್ತು ಆ ವಲಯ ಮಟ್ಟದ ಕ್ರೀಡಾಕೂಟವನ್ನು ಯರಂಗಲಿಯಲ್ಲಿ ಮಾಡ್ತೀವಿ ಅನ್ನುವಂಥ ಒಂದು ಬಯಕೆ ಅಲ್ಲಿ ವ್ಯಕ್ತಪಡಿಸಿದ್ರು ಸಭೆಯಲ್ಲಿ. ಅದರ ಇದರವಾಗಿ ನಮ್ಮ ಅಧ್ಯಕ್ಷರು ಎಲ್ಲರೂ ಒಪ್ಕೊಂಡು ಇವತ್ತು ಇಲ್ಲಿ ಬಹಳ ಅದ್ದೂರಿಯಿಂದ ಬಹಳ ಅದ್ದೂರಿಯಾಗಿ ಯಾವುದೇ ರೀತಿಯಾಗಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮಕ್ಕಿಂತ ಒಂದು ಹೆಚ್ಚಿನ ಮಟ್ಟದಲ್ಲೇ ಒಂದು ಆಯೋಜನೆ ಮಾಡಿದ್ದಾರೆ. ಸೊ ಹಂಗಾಗಿ ಯರಂಗಲಿ ಗ್ರಾಮದ ಎಲ್ಲ ಆ, ಸಮಸ್ತ ರೈತ ಬಾಂಧವರಿಗೆ, ಆ, ಇವು ಮುಖಂಡರಿಗೆ, ಹಾಗೆ ಇಲ್ಲಿರ್ತಕ್ಕಂಥ ಎಂ ಡಿ ಆರ್ ಎಸ್ನ ಎಲ್ಲ ಶಿಕ್ಷಕ ಬ- ಒಂದು ಆ, ವೃಂದದವರಿಗೆ ಮತ್ತು ಯರಂಗಲಿ ಶಾಲೆ ಎಲ್ಲ ಆ, ಶಿಕ್ಷಕರಿಗೆ ಈ ಒಂದು ಸಂದರ್ಭದಲ್ಲಿ ನಾನು ವಿಶೇಷವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್. ಯಾಕಂದ್ರೆ ಟ್ರ್ಯಾಕ್ ಚೆನ್ನಾಗಿದೆ, ಎಲ್ಲ ಖೋ ಖೋ ಫೀಲ್ಡ್ ಆಗಿರ್ಬೋದು, ಆಮೇಲೆ ಆ, ಕಬಡ್ಡಿ ಅಂಕಣ ಆಗಿರ್ಬೋದು, ವಾಲಿಬಾಲ್ ಅಂಕಣ ಆಗಿರ್ಬೋದು, ಪ್ರತಿಯೊಂದನ್ನು ಒಳ್ಳೆ ವ್ಯವಸ್ಥಿತವಾಗಿ ಆ, ತಯಾರು ಮಾಡಿದ್ದಾರೆ ಸರ್. ಸೊ ಕನಿಷ್ಠ ಒಂದು ಒಂದು ಸಾವಿರ ಜನ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಸರ್ ಈ ಒಂದು ಕ್ರೀಡಾಕೂಟದಲ್ಲಿ.
ಎಷ್ಟ್ ಎಲ್ಲಿಂದ?
ಇದರಲ್ಲಿ ನ- ನ- ನಮ್ಮ ವಲಯ ಮಟ್ಟದಲ್ಲಿ.